ಓ, ಏನ್ ಅತ್ತೆ ಸೊಸೆ ಎಲ್ಲ ಬರೋ ಅಷ್ಟೊತ್ತಿಗೆಲ್ಲ ಒತ್ತೇ ಬಿಟ್ಟಿದ್ದೀರಿ? ಹ್ಞೂ, ಬಾರೆ ಲಕ್ಷ್ಮವ್ವ, ಮತ್ತೆ ಇನ್ನೇನ್ ಮಾಡ್ತೀಯ? ಬಿಲ್ಲೆಗಳೆಲ್ಲ ಒಣ್ಕೊಂಡು ಹೋಕ್ಕವು, ನೀವು ಬರೋವರೆಗೂ ಕಾಯ್ಕೊಂಡು ಕೂತ್ಕೊಂಡ್ರಿ. ಹ್ಞೂ, ಅದಕ್ಕೆ ಬಿಲ್ಲೆ ಎಲ್ಲ ಮಾಡಿಟ್ಟಿದ್ಲಲ್ಲ, ಅದಕ್ಕೆ ಒತ್ತುತ್ತಾ ಇದ್ದೆ ಅವನಾದ್ರು. ಓ, ಪಾಡಾತ್ ಬಿಡು. ನಾನು ಬೇಗನೆ ಬಂದ್ ಕಣಕ. ಹ್ಞೂ, ಅಲ್ಲಿ ದಾರಿಯಲ್ಲಿ ಬರೋಕರ ಆಕಿ ಸಾಕವ್ ಸಿಕ್ಲು. ಹ್ಞೂ, ಆಕಿ ಗೊತ್ತಲ್ಲ, ಮಾತಾಡ್ಕೆ ನಿಂತ್ಕೊಂಬಿಟ್ರೆ ಮಾತೇ ನಿಲ್ಸಲ್ಲ. ಹ್ಞೂ, ಆಕಿ ಹತ್ರ ತಪ್ಪಿಸ್ಕೊಂಡು ಬರೋ ಒಟ್ಟತ್ ಕೀಟ ತಾತು. ಹ್ಞೂ, ಹೌದೇನು, ಇರ್ಲಿ ತಗ. ಹ್ಞೂ, ಮತ್ತೆ ಎಷ್ಟು ಸೇರಿಂದ ಕಾಪ್ಳ? ಏ, ಏನ್ ಜಾಸ್ತಿ ಏನಿಲ್ಲ ಕಣೆ, ಒಂದ್ 3 ಸೇರಿಂದ ಹಾಕಿದ್ದೆ ಆಟೆಯ. ಓ, ಪಾಡತ್ ಬಿಡು, ನಿಮ್ಮನೆ ಜಾಸ್ತಿ ಜನ ಮತ್ತೆ ಬೇಕಾಕತ್ ಮತ್ 3 ಸೇರು. ಹ್ಞೂ ಕಣೆ, ನಮ್ಮನೆಗಂತೂ ಈ ಹಪ್ಳ ಮಾಡ್ಬಿಟ್ರಂತೂ ಎಲ್ಲದಕ್ಕೂ ಹಪ್ಳ ಇರಲೇಬೇಕು. ಹ್ಞೂ, ಮುದ್ದೆ, ಅನ್ನ, ಚಪಾತಿ ಏನ್ ಮಾಡಿದ್ರು ನಮ್ಮ ಮನೆಗೆ ಹಪ್ಳ ಕೇಳ್ತಾರೆ ಕಣೆ. ಈ ಗಂಡಸ್ರುಗಳು. ಅದಕ್ಕೆ ಒಂದಿಷ್ಟು ಜಾಸ್ತಿನೇ ಮಾಡಿ ಇಟ್ಬಿಡ್ತೀನಿ. ಪಾಡತ್ ತಗ. ಹ್ಞೂ, ಏನ್ ಆಗ್ಲೆಲ್ಲ ಮಾಡಕ್ಕಾದಿತೆ ಇದನ್ನ. ಹಿಂಗೆ ಏನ್ ಯುಗಾದಿ ಹಬ್ಬದಾಗ ಹಿಂಗೆ ಮಾಡ್ಕೊಂಡಿದ್ದೆ, ಒಂದಿಷ್ಟು ಜಾಸ್ತಿ ಮಾಡ್ಕೊಂಡಿಟ್ರೆ ಒಂದಿಟ್ಟು ಮಳೆಗಾಲಕ್ಕೂ ಬರ್ತವೆ. ಹ್ಞೂ, ಮತ್ತೆ ಅದಕ್ಕೆ ಮತ್ತೆ ಒಂದಿಷ್ಟು ಜಾಸ್ತಿನೇ ಮಾಡಿಕ್ಕೆಂತ ಇದೀನಿ. ಹ್ಞೂ, ಮತ್ತೆ ನಿಂದೆಲ್ಲ ಸಂಡಿಗೆ ಒಯ್ದದ್ದು ಹಪ್ಳ ಒತ್ತಿದ್ದ ಆತಲ್ಲ, ಮಾಡ್ಕೊಂಡ್ಯಾ? ಏ, ಇಲ್ ಕಣಕ್ಕೋ, ಎತ್ತ ತರ್ತೀನ, ಸೆಂಡ್ಗೆನೂ ಒಯ್ದಿಲ್ಲ, ಇನ್ನ ಹಪ್ಳನೂ ಒತ್ಕೊಂದಿಲ್ಲ. ಹ್ಞೂ, ಮಾಡ್ಕೆನ ಅಂತ ಒಯ್ದೀನಿ ನಾನು. ಹ್ಞೂ, ಇನ್ನು ನಾಳೆ ಅಕ್ಕಿ ಎಲ್ಲ ಹಸ್ ಮಾಡಿ, ಅಕ್ಕಿ ಹಿಟ್ಟು ಹಾಕ್ಸ್ಕೊಂಬಂದು ಸೆಂಡ್ಗೆ ಒಯ್ಯೋಣ ಅಂತ ಹೋದೀನಿ. ಹ್ಞೂ, ಆಮೇಲೆ ಸೆಂಡ್ಗೆ ಮಾಡ್ಕೊಂಡು ಆಮೇಲೆ ಹಪ್ಳ ಒತ್ಕೊಂತೀನಿ. ಹ್ಞೂ, ನಮ್ದೊಂದು ದಿವಸ ಹಪ್ಳ ಒತ್ತೋಕೆ ಬರ್ಬೇಕು ಇಬ್ರು ಅತ್ತೆ ಸೊಸೆಯರು. ಹ್ಞೂ. ಏ, ಬರ್ತೀವಿ ತಗಳೆ, ನಮ್ದಕ್ ಬಂದಿ ಅಂದ್ಮೇಲೆ ಮತ್ತೆ ನಿಮ್ದಕ್ ಬರ್ದಲೇ ಇರ್ತೀವ, ಬರ್ತೀವಿ ತಗ. ಹ್ಞೂ, ಅದೇನ್ ಮಾಡಿಕೆ ಕರಿ ಇವತ್ತಿನ ದಿನ. ಹ್ಞೂ, ಇಬ್ರು ಬಂದು ಒತ್ತು ಕೊಡ್ತೀವಿ. ಹ್ಞೂ, ಸರಿ ಕಣಕ್ಕ, ಹಪ್ಳ ಮಾಡಕ್ ಹಾಕಿದ್ದ ದಿನ ಕರಿತೀನಿ ತಗ. ಹ್ಞೂ, ಕರಿ ಕರಿ. ಮತ್ತೆ ಅಲ್ಲ, ಉಂಡ್ ಕುತ್ಕಂದ್ರಿ ಹಂಗೆ ಕುತ್ಕಂದ್ರ ಅತ್ತೆ ಸೊಸಿ ಇಬ್ರು? ಏ, ಉಂಡ್ದಲೆ ಹಂಗೆ ಕುತ್ಕೊಂಡ್ ಮಾಡಕ್ಕಾದಿತ್ತೇನೆ, ಇದೇನ್ ಬೇಗ ಮುಗಿಯದೆ? ಉಂಡ್ ಕುತ್ಕೊಂಡೇವ ಅತ್ತೆ ಸೊಸೆ ಇಬ್ರು. ಹ್ಞೂ, ಇನ್ನು ನಮ್ಮ ಮನೆ ಅಪ್ಪ, ನಮ್ಮ ಮನೆ ಹುಡುಗರು ಉಂಡುಲ್ಲ. ಹ್ಞೂ, ಹೊರಗೆ ಹೋಗಿದವ ಅವಿನ. ಹ್ಞೂ, ಅವುಗಳಿನ ಬಂದು ಉಣ್ಣದ್ ಬಾಕಿ ಐತ್. ನಾವೇನ ಅತ್ತೆ ಸೊಸೆ ಬದುಕೈತಲ್ಲ ಹಪ್ಳ ಒತ್ತದು ಒಂದು, ಬೇಗ ಬೇಗ ಉಂಡು ಕೂತ್ಕೊಂಡ್ವಿ ಅತ್ತಾಗಿ. ಪಾಡತ್ ಬಿಡ್ರಿ. ಹ್ಞೂ, ಅದ್ನೆಲ್ಲಿ ಎಲ್ಲ ಮಾಡ್ಬಿಟ್ಟು ಉಣ್ತೀನಿ ಅಂತಂದ್ರೆ ಆಗೋದೇ ಇಲ್ಲ. ಹ್ಞೂ, ಆಮೇಲೆ ಸಾಯಂಕಾಲ ಆಕತಿ. ಅದಕ್ಕೆ ಮತ್ತೆ ಯಾರು ಗಂಡಸ್ರು ಉಂಡ್ರೆ ಬಿಟ್ರೆ ನಂದು ಅತ್ತೆ ಸೊಸೆ ಇಬ್ರು ಹೊಟ್ಟೆ ತುಂಬ ಉಂಡು ಕೂತ್ಕೊಂಡ್ವಿ. ಓ, ಆ ಕಡೆ ಇರೋ ಹಪ್ಳ ಕೊಡಕ? ಹ್ಞೂ, ನಾನು ಒಣ ಹಾಕ್ತೀನಿ ನೀನು ಒತ್ತ ಒಟ್ಟತ್ಗೆ. ಹ್ಞೂ ಕಣೆ ಅಮ್ಮ, ಆಗ್ಲಿಂದ ಒತ್ತಿದವ ಹಂಗೆ ಇದಾವೆ, ತಗ ಒಂದೀಟ್ ಆರಾಕ ಆ ಕಡೆ. ಅಲ್ಲಡೆ ಆ ಪಾರಿ ಇಟತ್ತಾದ್ರೂ ಬರ್ಲಿಲ್ಲ, ಏಳು ಬಂದಿದ್ ನಾನು ಬೇಗ ಬಾರಿ ಅಂತ ಹೇಳಿ. ಹ್ಞೂ, ಬರ್ತೀನಿ ಅಂತ ಹೇಳ್ದವಳು ಇಟತ್ತಾದ್ರೂ ಬರ್ಲಿಲ್ಲ. ಹ್ಞೂ, ಏನ ಬೇಗ ಒತ್ತು ಕೊಡ್ತಾಳೆ ಅಂತ ಹೇಳಿದ್ರೆ ಕರೆದ್ರೆ ಇಟತ್ತಾದ್ರೂ ಬರ್ಲಿಲ್ಲ ಅವ.
ಏ ಆ ಪಾರಿ ಅಲ್ಲಿ ಏನೋ ಮಾರಕ್ ಬಂದಿದ್ರು ಕಣಕ್ಕ ರೋಡ್ನಾಗೆ, ಸೀರೆನ ಏನೋ ಬಂದಿದ್ವು. ಹ್ಞೂ, ಅದನ್ನ ನೋಡ್ಕೊಂಡ್ ನಿಂತ್ಕೊಂಡ್ಲು ವ್ಯಾಪಾರ ಮಾಡ್ಕೊಂತ. ಹ್ಞೂ, ನಾನ್ ನೋಡ್ದೆ ಅಕ್ಕಿ ತಗನದ. ಏ ಸುಮ್ ಬಂದೆ ಅತ್ತಾಗ, ನೀನ್ ಕರೆದಿದ್ದೆಲ್ಲ, ಈಕಿ ಬೇರೆ ಸಾಕವು ಬೇರೆ ಸಿಕ್ಕುದ್ಲ, ಇನ್ನು ಒತ್ತಾಕತೆ ಗುಂಡಜ್ಜಿ ಬೈತತಿ ಅಂತೇಳಿ ನಾನು ಈ ಕಡೆ ಸುಮ್ ಬಂದೆ. ಹ್ಞೂ, ಆಕಿನ ಅಲ್ಲಿ ಏನೋ ಸೀರೆ ವ್ಯಾಪಾರ ಮಾಡ್ಕೊಂಡ್ ಕುತ್ಕೊಂಡ್ಲಪ್ಪ. ಹ್ಞೂ, ಏನೋ ಯುಗಾದಿ ಹಬ್ಬಕ್ಕೆ ಸೀರೆ ಗೀರೆ ತಗಂತಾಳೇನ, ಅದಕ್ಕೆ ವ್ಯಾಪಾರ ಮಾಡ್ಕೊಂಡ್ ನಿಂತ್ಕೊಂಡ್ಲು, ನಾನು ಸುಮ್ ಬಂದೆ. ಹೌದೇನು? ಅಕ್ಕಿನಂಗಾರ ಬರಲ್ ಬಿಡು. ಹ್ಞೂ, ಸೀರೆ ವ್ಯಾಪಾರ ಮಾಡ್ಕೊಂಡ್ ನಿಂತ್ಕೊಂಡಳೆ ಅಂದ್ರೆ ಹ್ಞೂ ಮುಗೀತು. ಆಕಿ ಸೀರೆ ತಗೊಂಡು ಅಲ್ಲಾಡ್ಕೊಂಡು ಅದನ್ನ ಎಲ್ಲರಿಗೂ ತೋರ್ಸ್ಕೊಂಡು ಬೋರ ಒಟ್ಟತಿ ನಮ್ಮ ಹಪ್ಪಳಗಳು ಮಾಡೋದೇ ಮುಗ್ದಿರ್ತದ ಬಿಡು. ಏ ಇರ್ಲಿ ಬಿಡತ್ತೆ ಅತ್ತೆ, ನಾವೇ ಓದ್ಕೆ ನನ್ ಬಿಡು. ಇನ್ನೇನ್ ಮಾಡಕ್ಕಾಕತ್ ಮತ್ತೆ? ಬರ್ಲುಲ್ದರ್ ಏನ್ ಬಲವಂತ ಮಾಡಿ ಕರಿಯಕ್ಕಾಕತ್ತೇನೆ? ನಾವೇ ಓದ್ಕೆಬೇಕ ಆಟೆಯ. ಏ, ನಮ್ಮ ಮನೆ ಕೆಲಸ ನಾವು ಮಾಡ್ಕೆಬೇಕಣಕ್ಕ. ಹ್ಞೂ, ಕಂಡರ್ ದೇವ್ನ ಹೇಳು, ಅವ್ರು ತಿಳಿದಾಗ ಬರ್ತಾರೆ ಆಟೆಯ. ಹ್ಞೂ, ಕರಿ ಅಂತೆ ಕರೆದಿರ್ತೀವಿ, ಅವ್ರಿಗೆ ಯಾವಾಗ ತಿಳಿತತ ಅವಾಗ ಬರ್ತಾರೆ. ಅವ್ರು ಬರೋವರೆಗೆ ಹೆಂಗೆ ಕಾಯ್ಕೊಂಡ್ ಕುತ್ಕೊಳಕತ್ತ? ನಮ್ಮ ಮನೆ ಬದುಕು ನಾವು ಮಾಡ್ಕೆಬೇಕು ಯೋಟತ್ತಿದ್ರು. ಅದೇನೋ ಸರಿ ಬಿಡು.
ಓ, ಏನಪ್ಪ, ಯುಗಾದಿ ಹಬ್ಬಕ್ಕೆ ನಮ್ಮ ಮನೇಲಿ ಜೋರಾಗಿ ಹಪ್ಪಳ ಒತ್ತ ಕಾರ್ಯಕ್ರಮ ನಡೀತೈತೆ.
ಹ್ಞೂ ಕಣ್ರಂಗಜ್ಜ, ನೋಡು ಅಲ್ಲ ಗುಂಡಜ್ಜಿ ಏನೋ ಊರ್ಕಿನ ಮೊದ್ಲೇ ಅಲ್ಲ ಹಪ್ಪಳ ಒತ್ತಕ್ಕಾಕೈತಿ ಹಬ್ಬಕ್ಕೆ.
ಹ್ಞೂ, ಆಕಿನ ಊರ್ಕಿನ ಮೊದ್ಲೇ ಮಾಡೋದ್ ಬಿಡಕ್ಕಿ.
ಅಲ್ಲ ಕಣಜ್ಜ, ನಮ್ಮ ಅಜ್ಜ ತಿನ್ಲಿ ಹಪ್ಪಳನ ಅಂತಂದು ನೋಡು, ಅಜ್ಜಿನ ಏನ ಹಬ್ಬ ಬರೋಕಿನ ಮುಂಚೆನೆ ಅಲ್ಲ ಹಪ್ಪಳ ಮಾಡಿಡ್ತೈತಿ. ಆ ಸುಮ್ ಕುತ್ಕಳೆ, ಎಂತ ಮಾತಾಡ್ತೀಯ? ಹಾ, ಇವ ಅಜ್ಜ ತಿನ್ಲಿ ಅಂತ ಹೇಳಿ ಹಪ್ಪಳ ಮಾಡಕ್ ಹೋಕ್ಕಾರಿ.
ಹ್ಞೂ, ನೋಡ್ದೇನವ, ಆಕೆ ನನಗೆ ಹಪ್ಪಳ ಮಾಡ್ಯಾಳೆ ತಿನ್ನಕ್ಕೆ. ಹ್ಞೂ, ಆಕಿ ಮುದ್ದೆ ಮಾಡ್ಕೊಂಡು ಉಣ್ತಾಳಲ್ಲ, ಹ್ಞೂ, ಅದ್ರ ಜೊತೆ ಸುಟ್ಕೊಂಡು ತಿನ್ನಕ್ ಮಾಡ್ಕೊಂತದಾಳ ಆಟೆಯ. ಹ್ಞೂ, ನಮಗೆಲ್ಲ ಹಾಕ್ತಾಳ ಅಕ್ಕಿ.
ಓ, ಬಾರಿ ಬದುಕ್ ಮಾಡ್ತೀಯಲ್ಲ ನೀನು ಮನೆಗೆ. ಹ್ಮ್, ಅದಕ್ಕೆ ನಿನಗೆ ಹಪ್ಪಳ ಹುರಿದ್ಬಿಟ್ಟು ಕರೆದ್ಬಿಟ್ಟು ಇಡ್ತಾರೆ, ತಿನ್ ಬಾರಪ್ಪ ಅಂತ ಹೇಳಿ. ಹ್ಮ್, ಏನಾರ ಬದುಕು ಬಾಳೆವು ಮನೆಗೆ ಮಾಡಿಯ ನೀನು ನೋಡು. ಹ್ಮ್, ಬೆಳಗ್ಗೆ ಸುತ್ತರಿಯಕ್ ಹೋಗಿದ್ದೆ, ಈಗ ಬಂದಿದೀಯ. ಹಾ, ಮತ್ತೀಗ ತಿಂತೀಯ, ಮತ್ ಸುತ್ತರಿಯಕ್ ಹೋಗ್ತೀಯ. ಹಾ, ಏನಾರ ಬದುಕು ಮಾಡ್ಬೇಕು ಮನೆಗೆ ಉಳ್ದ ಹಬ್ಬ ಬಂತು. ಹಾ, ಮನೆದ್ ಏನಾರ ಮಾಡ್ಕೊಳೋಣ ಬದುಕ ಅನ್ನೋದು ಐತೆ ನೋಡ್ ನಿನಗೆ.
ಆ ಇನ್ ಶುರು ಮಾಡ್ಕೊಂಡ್ಲು ನೋಡ. ನನಗೆ ಬೈಲಿಲ್ಲ ಅಂದ್ರೆ ಈಕಿಗೆ ತಿಂದು ಮುದ್ದೆ ಅರ್ಗದೇ ಇಲ್ಲ ಅನಿಸ್ತತಿ. ಬೈಯಕ್ಕಂಗೆ ಶುರು ಮಾಡ್ಕೊಂಡೇ ಬಿಡ್ತಾಳೆ. ನಿಲ್ಸೋದೇ ಇಲ್ಲ ಅಂತಾಳೆ. ಏ ಬಾ ಬಾರೇ, ಹೊಟ್ಟೆ ಸತ್ ಬಾರೆ, ಉಣ್ಣಕ್ಕಿಕ್ ಬಾರೆ.
ಹೋಗುಂಡಜ್ಜಿ, ರಂಗ ಜೊಟ್ಟಸ್ಕೊಂಬಂದ್ ಉಣ್ಣಕ್ಕಂತ ಇಕ್ಕೋಗು. ಎಲ್ಲಿ ಕಣ್ ಕಾಣಿಸಲ್ ನಿನಗೆ ಹಪ್ಪಳ ಮಾಡ್ತಿರೋದು? ಆ, ನಿನ್ಗೆ ಎದ್ ಬಂದು ಉಣ್ಣಕ್ಕಿಕ್ಕಕ್ ಟೈಮ್ ಇಲ್ಲ. ಹ್ಮ್, ಹೋಗಿ ಇಟ್ಕೊಂಡ್ ಉಣ್ಣ್ ಹೋಗು.
ಒಲೆ ಇವಳ, ಒಂದ್ ಈಟು ಉಣ್ಣಕ್ಕಿಕ್ಕಕ್ ನಿಮಗೆ ದೊಡ್ಡ ಕೆಲಸ ಆದೀತೆ. ಏ ಎದ್ ಬಂದ್ ಇಕ್ ಬಾರೆ. ಅಮ್ಮ ಎತ್ಲಾಗ ಹೋದ್ಲ ಅಮ್ಮಯ್ಯ? ಏ ಅಮ್ಮಯ್ಯ, ಬಾರವ ನೀನಾರ.
ಹ್ಮ್, ಬಂದೆ ಮಾವಯ್ಯ.
ಏಯ್, ಸುಮ್ ಕುತ್ಕೊಂಡ್ ಹಪ್ಳ ಒತ್ತೆ ನೀನು. ಓ, ಕರ್ದ್ ಬಿಟ್ಲು ಅಂತ ಒಂಟ್ ಬಿಟ್ಲು ಹಂಗಯ್ಯ. ಇಟ್ಕೊಂಡ್ ಉಣ್ತತಿ ಇವತ್ತು ಒಂದಿನ. ಇಲ್ಲೇನ್ ಬದುಕ್ ಮಾಡೋದ್ ಕಾಣಕ್ಕಿಲ್ವೇ? ನಾವೇನು ಈಟತನ ಊರ್ ಸುತ್ಕೊಂಡು ಅಳತೆ ಹೊಡ್ಕೊಂಡ್ ಬಂದಿದೀವಿ. ಆ ಏನು ಉಟ್ಕೊಂಡ್ ಇಟ್ಕೊಂಡ್ ಉಣ್ಣಕ್ಕೇನ್ ಬಾರಕತ್ತೆ? ಇಟ್ಕೊಂಡ್ ಉಣ್ಲಿ ಬಿಡಿ ಇವತ್ತು ಒಂದಿನ. ಕೆಲಸ ಮಾಡೋದ್ ಕಾಣಲ್ಲ ಇಲ್ಲಿ.
ಅಯ್ಯ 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 ಅಯ್ಯ, ಉಣ್ಣಕ್ಕಿಡೋದೊಂದು ದೊಡ್ಡ ಬದುಕು ನೋಡಿ ಈಕಿಗೆ.
ಹೌದೇನ? ಹಂಗಾರ ಬಾ ಇಲ್ಲಿ ಒಂದ್ ಈಟ. ಒಂದ್ ದಿವಸ ಹಪ್ಳ ಒತ್ತು ಬಾ. ಇಟ್ಕೊಂಡ್ ಬರ್ತಾರ ಉಣ್ಣಕ್ಕೆ.
ಆ ನಾನು ಹಪ್ಳ ಒತ್ತದೆ? ಏ, ನನ್ನ ಕೈಲಿ ಆಗಕ್ಕಿಲ್ಲ. ಈ ಹಪ್ಳ ಗಿಪ್ಳ ಎಲ್ಲ ಒತ್ತೋದೆಲ್ಲ ನನ್ನ ಕೈಲಿ ಆಗಕ್ಕಿಲ್ಲ.
ಮತ್ತಿನ್ನೇನಕತಿ? ಮಾಡಿಟ್ಟದಂಗೆ ತಿಂತೀಯ? ಹಬ್ಬಗಳಿಗೆ ಉಣ್ಣಕ್ಕಿಟ್ಟಾಗ ಹಪ್ಳಿಲ್ಲ ಸೆಂಡ್ಗಿಲ್ಲ ಅಂತ ಮಾತಾಡಕ್ ಬರ್ತತಿ. ಒತ್ತಿ ಕೆಲಸ ಮಾಡಕ್ ಬರಲ್ವಾ? ಹೇಳ್ತೀಯ ದೊಡ್ಡದಾಗಿ, ನನ್ ಕೈಲಾಗಕ್ಕಿಲ್ಲ ಅಂತಂದು. ಇಲ್ಲಿ ಮಾಡದ್ ಮತ್ ಕಾಣಕ್ಕಿಲ್ಲ. ಹೋಗಿ ಇಟ್ಕೊಂಡ್ ಉಣ್ ಹೋಗು. ಮತ್ ಈ ಬದುಕುನು ಮಾಡಕ್ಕಾಗಲ್ಲ, ಮನೆ ಬದುಕುನು ಮಾಡಕ್ಕಾಗಲ್ಲ. ಇವನ್ ಇಟ್ಕೊಂಡ್ ಉಣ್ಣಕ್ಕೂ ಬಾರ್ ನಿನಗೆ. ಮತ್ ಹೆಂಗಸ್ರು ಬೇರೆ ಬಂದ್ ಇಡ್ಬೇಕು ನಿನಗೆ ಉಣ್ಣಕ್ಕೆ. ಹೋಗಯ್ಯ, ಇಟ್ಕೊಂಡ್ ಉಣ್ಣು.
ಏ ಆಯ್ತು ಬಿಡೆ ಮರಗಿತ್ತಿ, ಈ ಹಪ್ಳ ಒತ್ತದ್ಕಿನ ಹೋಗಿ ಇಟ್ಕೊಂಡು ಉಣ್ಣದೆ ಪಾಡು.
ಹೋಗ್ ಮತ್ತೆ ಇಟ್ಕೊಂಡ್ ತಿನ್ನೋಗು. ಇಲ್ಲಿ ಮಾಡ ಕೆಲ್ಸ ಬಿಟ್ಬಿಟ್ಟು ನೀನು ಉಣ್ಣಕ್ ಇಡಕ್ ಬರ್ತಾರೆ. ಹೋಗ್ ಹೋಗು.
ಯೋನ್ ಹೆಂಗಸ್ರ ಏನೋ, ಒಂದು ಹಪ್ಳ ಒತ್ತೋದು ಸಂಡಿಗೆ ಒಯ್ದು ಒಂದು ದೊಡ್ಡ ಕೆಲಸ ಅನ್ನಂಗೆ ಆಡ್ತಾರೆ. ನಮ್ಮ ಅವ್ವಂದ್ರುಗಳೆಲ್ಲ ಮಾಡ್ತಿದ್ರಪ್ಪ, ಮಾಡಿ ಇವು ನಮಗೆ ಉಣ್ಣಕ್ಕಿಕ್ಕರು. ಈಗಿನ ಹೆಂಗಸ್ರುಗಳಿಗೆ ಬದುಕು ಮಾಡದೆ ಒಂದು ದೊಡ್ಡ ಇದು, ಗಂಡಸ್ರಿಗೆ ಉಣ್ಣಕ್ಕಿಕ್ಕಕ್ಕೆ ಬಾಯ್ ಮಾಡ್ತಾರೆ.
ಇದೇನ್ ಗುಂಡಜ್ಜಿ, ಆ ರಂಗಜ್ಜಿಗೆ ಹಂಗ್ ದಬಾಯಿಸ್ಬಿಟ್ಟೆ. ಪಾಪ ಅವಾಜ್ ಸುಮ್ಮ ಹೋಗ್ಬಿಟ್ಟ ಇಟ್ಕೊಂಡ್ ಉಣ್ಣಕ್ಕೆ. ಅಯ್ಯ, ಇನ್ನೇನೆ ಮತ್ತೆ? ಇಲ್ಲಿ ಬದುಕ್ ಮಾಡಕ್ ಕಾಣಕ್ಕಿಲ್ವೇ ಅವ್ರಿಗೆ ಗಂಡಸ್ರುಗಳಿಗೆ? ಊರೆಲ್ಲ ಸುತ್ತಾಡ್ಕೊಂಬಂದು ಈಗ ಮಾಡ್ತಾ ಬದುಕ್ ಮಾಡ್ತಾ ಇದೀವಿ ನಾವು ಮನೆಗೆ ಉಣ್ಣಕ್ಕಿಕ್ಕ ಬಾ ಅಂತ ಅಂದ್ರೆ, ಇವೇನ್ ಮನೆ ಬದುಕ್ ಮಾಡ್ತೇವೆ? ಸುತ್ತಾಡ್ಕೊಂಡ್ ಬರ್ತವೆ, ಉಣ್ಣಕ್ಕಿಕ್ಕು ಅಂತವೆ. ಮನೆದ್ ಏನು ಬದುಕು ಸ್ಯಾಕ್ರಿ ನೋಡೋದಿಲ್ಲ ಇವು. ಇವುಗಳಿಗೆ ಮತ್ತೆ ಹೋಗಿ ಎದ್ದು ಬೇರೆ ಉಣ್ಣಕ್ಕಿಡ್ತಾರೆ. ಬೆಳಗಿಂದ ಏನೋ ನಂಗೆ ಗನಂದಾರಿ ಕೆಲಸ ಮಾಡೇವೆ ಅಂತ ಹೇಳಿ. ಹ್ಞೂ ಕಣಜ್ಜಿ, ನಮ್ಮ ಅಯ್ಯಪ್ಪನು ಆಟೆಯ. ಮಾಡಿಟ್ಟಿದ್ ಕೂಳ್ ತಿಂದ್ಬಿಟ್ಟು ಸುತ್ತಾರಿಕ್ ಹೋಗ್ಬಿಡ್ತಾನೆ. ಮನೆದ್ ಬದುಕು ಬಾಳೆವಂತ ಏನು ಅನ್ನೋದಿಲ್ಲ. ಈ ಹಬ್ಬಗಳಿಗಂತ್ರು ಮನೆ ಏನಾರ ಸ್ವಚ್ಛ ಮಾಡೋಣ ಅಂದಾಗ ಒಂಚೂರು ಧೂಳ್ ಗೀಳ್ ಹೊಡಿಯಕಾರ ಏನಾರ ಮಾಡ್ಕೊಡೋಣ ಅಂತಾನು ಮಾಡ್ಕೊಡಲ್ಲ. ಏನಾರ ಮಾಡ್ಕ್ಯನ್ಲಿ ಹೆಂಗಸ್ರುಗಳು ಅಂತ ಬಿಟ್ಟು ಹೋಗ್ಬಿಡ್ತಾರ ಹಂಗೆ ಹೊಂಡ್ ತೀರ್ಸ್ಕೊಂಡು. ಇಂಥ ಎಲ್ಲ ಕಡೆನೂ ಇಂಥ ಗಂಡಸ್ರುಗಳೇ ತಗ. ಅಯ್ಯ, ಮತ್ ಹಂಗಲ್ ಕಣೆ. ಇದ್ನ ಯಾರ್ ಮಾಡ್ಯಾರ ಹಪ್ಳ ಸಂಡಿಗೆ ಅಂತಂದ್ ಮಾಡ್ದಂಗ ಹಂಗೆ ಇದ್ದಾಗ, ಇನ್ ಹಬ್ಬದ ದಿವಸ ಹೋಳಿಗೆ ಉಣ್ಣಕಾರ ಹಪ್ಳೆಯಲ್ಲಿ ಸಂಡಿಗೆಯಲ್ಲಿ, ಊರೆಲ್ಲ ಸಂಡಿಗೆ ಒಯ್ಕೆನತೆ, ಹಪ್ಳ ಒತ್ಕೆನತೆ. ನಿನ್ ಕೈಲಿ ಸಂಡಿಗೆ ಒಯ್ಕೊಂಡ್ ಹಪ್ಳ ಮಾಡ್ಕೊಳಕ್ಕಾಗಿಲ್ವೇ ಅಂತ ತಿರುಗ್ಸ್ ನಮಗೆ ಬೈತಾರ ಮತ್ತೆ.
<laughs> ಅದೇನೋ ಸರಿ ಬಿಡು. ಹ್ಞೂ ಹ್ಞೂ ಅವರಿಗೆ ತಿನ್ನಕರ ಎಲ್ಲ ಇರ್ಬೇಕು. ಹ್ಞೂ, ಮಾಡಕರ ಅದ್ನ್ಯಾರು ಮಾಡಾರ ಬದುಕ ಇದ್ನ್ಯಾರು ಮಾಡಾರು ಅಂತಾರೆ. ಹ್ಞೂ, ಎಲ್ಲ ಅಚ್ಚುಕಟ್ಟಾಗಿರ್ಬೇಕು ಉಣ್ಣಕರ. ಹ್ಞೂ, ಅದಕ್ಕೆ ಮತ್ತೆ ಗದ್ಮಿದ್ದು ಹೋಗಿ ಇಟ್ಕೊಂಡು ತಿನ್ನೋಗು ಅಂತಂದು. ಹ್ಞೂ, ಎಲ್ಲ ಮಾಡಿ ಕರು ನಾವೇ, ಮತ್ತೆ ಹೊಂದ್ಸ್ಕೊಳ್ಳೋರು ನಾವೇ. ವಾ, ಏನಜ್ಜಿ, ಅಲ್ಲ ಹಪ್ಳ ಅದ್ವಾ? ವಾ, ಇವನೇ ಪಾರವ, ಬಲು ಬೇಗ ಬಂದ್ಬಿಟ್ಬಿಡು. ಹ್ಞೂ, ಕರೆದದ್ದು ಯೋಟತ್ಕೆ, ನೀನ್ ಬಂದದ್ದು ಯೋಟತ್ಕೆ. ಏ, ಏನ್ ಮಾಡೋಣಜ್ಜಿ, ಅದೇನೋ ಸೀರೆಗಳು ಮಾರಕ್ ಬಂದದ್ವಾ, ಕಣ್ಣಿ ಬಿದ್ಬಿಡ್ತು. ತಗನನ ಅಂತಂದು ನೋಡ್ಕೊಂಡ್ ನೋಡ್ಕೊಂಡ್ ಬಿಚ್ಕೊಂಡ್ ಕೂತ್ಕೊಂಡೆ ಅವನ ಸೀರೆಗಳ್ನ. ಹಂಗಾಗಿ ಬೋರೋ ಜೀಟ ತಾತ್ಕಣಜ್ಜಿ. ಹ್ಞೂ, ಏನ್ ಮಾಡನ್ ತಗಮತ್ತಿ. ಹ್ಞೂ, ನನಗೆ ಈ ಸೀರೆ ಒಡವೆ ಅಂದ್ರೆ ಭಾರಿ ಹುಚ್ಚು ನೋಡು. ಎಲ್ಲಾರ ಮಾರಕ್ ಬಂದ್ಬಿಟ್ರೆ ಈ ಸೀರೆಗಳ್ನ ನೋಡ್ಕೊಂಡ್ ಹಂಗೇ ನಿಂತ್ಕೋಬೇಕು ಅಂತ ಅನ್ಸ್ಬಿಡ್ತತಿ. ಹ್ಞೂ, ಅಲ್ಲಿಗೂ ಅಪ್ಪಕ್ಕೆ ಮತ್ತಿನ್ನೇನು ಸಿಟಿಗೆ ಹೋಗಿ ತಗೊಂಬರೋದು ಅಂತ ಹೇಳಿ ಒಂದ್ ಎರಡು ಸೀರೆ ತಗಂದಿ. ಹ್ಞೂ, ಅದಕ್ಕೆ ಈಟ ತಾತು. ಇನ್ಯಾತು ಬರಕ್ ಹೋಗಿದ್ದು ಏಳತ್ತಾಗೆ? ಹ್ಞೂ, ಇನ್ನೇನತ್ತ ಮುಗಿಯಕ್ ಬಂದು ಸೀರೆನ ನೋಡ್ಕೊಂಡ್ ಕೂತ್ಕೊಂಬುದ್ರ ಹಾಕುತ್ತತ್ತಾಗಿ. ಏ, ಇರ್ಲಿ ತಗೊಳಜ್ಜಿ, ಬೇಜಾರಾಗ್ಬೇಡ. ಹ್ಞೂ, ಅಲ್ ಕಣೆ ಪಾರಿ, ನೀನ್ ಬಂದು ಬೇಗ ಒತ್ ಕೊಡ್ತೀಯಾ, ಬೇಗ ಹಾಕವಿ ಅಂತಂದು ನೀನೊಂದು ಕಾರಿಗೆ ಅಂತ ನಾನು ಹೇಳಿದ್ದು. ಹ್ಞೂ, ಇದೇನು ನೀನು ಯೂಟ್ ಹೊತ್ತು ಮಾಡ್ಬಿಟ್ಟೆ ಬರೋದಿಯ? ಅಲ್ಲೇ ನೋಡು, ನಾವು ಬರೋ ಒಟ್ಟತ್ತಿಗೆ, ನೀನ್ ಬರೋ ಒಟ್ಟತ್ತಿಗೆ ಓಟಂದೆಲ್ಲ ಒತ್ತಿ ಹಾಕಿದೀವಲ್ಲ ನಾವು. ಏ, ಹೇಳಿದ್ನಲ್ಲ, ಹಿಂಗೆ ಏನಾರ ಊರಾಗ ಮಾರಕ್ ಬಂದ್ಬಿಟ್ರೆ ಅಲ್ಲೇ ತಗೊಂಡ್ ನಿಂತ್ಕೊಂಡ್ಬಿಡ್ತು ನಾನು. ನನಗೆ ನೆನಪೇ ಇರಲ್ಲ ಯಾರು ಕರೆದದ್ದು. ಹ್ಞೂ, ಅಲ್ಲಿಗೂ ಸೀರೆ ಎಲ್ಲ ಮೋಡ್ಚಿಟ್ ಮೇಲೆ ಅಯ್ಯೋ ಅಯ್ಯೋ ಗುಂಡಜ್ಜಿ ಕರೆದುತ್ತಲ್ಲ ಹಪ್ಳ ಒತ್ತಕ್ಕೆ ಅಂತ ಅವಾಗ ಜ್ಞಾಪಿಸ್ಕೊಂಬಂದೆ ಕಣೆ. ಹ್ಞೂ, ಇಲ್ಲಾಂದ್ರೆ ಈ ಮರ್ತೇ ಬಿಡ್ತಿದ್ದೆ ಬರೋದುನು. ಒಳ್ಳೆ ನೆನಪಿನ ಶಕ್ತಿ ಐತ್ ತಗ ನಿನಗೆ. ಏನ್ ಮಾಡದೆ, ನಮ್ಮಯ್ಯಪ್ಪನು ಹಂಗೆ ಬೈತಾ ಇರ್ತತಿ. ಹ್ಞೂ, ನೀನ್ ಹೇಳಿದ್ದು ಇವತ್ತು ನೆನಪಿರಲ್ಲ, ಇವತ್ತು ಹೇಳಿದ್ದು ನಾಳೆ ನೆನಪಿರಲ್ಲ ನಿನಗೆ ಅಂತ ಯಾವಾಗ್ಲೂ ಬೈತಾ ಇರ್ತಾನೆ. ಹ್ಞೂ, ಇದು ಒಂಥರ ಮಾರ್ವು ಕಣೆ ನನಗೆ. ಯಾರು ಇನ್ನೊಂದು ಕ್ಷಣ ಮತ್ತೆ ಹಿಂಗೆ ಹಿಂಗೆ ಹೇಳಿ ಹಿಂಗೆ ಹೋಗಿರ್ತಾರೆ, ಅವ್ರು ಏನು ಹೇಳಿ ಹೋಗಿರ್ತಾರೆ ಅನ್ನೋದೇ ನೆನಪಿರಲ್ಲ, ಮರ್ತ್ಕೊಂಡು ಹೋಗ್ಬಿಡ್ತಾನೆ. <laughs> ಒಳ್ಳೇದಾತ್ ತಗಂಗಾರೆ. ಹ್ಞೂ, ಈ ಗಂಡ ಹೆಂಡತಿ ಜಗಳ ಆಡಕರ ಗಂಡ ಏನ್ ಬೈದ ಅನ್ನೋದೇ ನೆನ್ಪಿಟ್ಕೊಂಡ್ಲ್ದಂಗಿದ್ರೆ ಈ ಆ ಜಗಳಗಳಾಗಲ್ಲ. ಒಳ್ಳೇದಾತ್ ತಗ ನಿನಗೆ. <laughs> ವಾ, ಹಪ್ಳ ಒತ್ತ ಚೆನ್ನಾಗದ ಕಣಜ್ಜಿ, ಯಾರ ಮನೆಗೆ ಇಸ್ಕೊಂಬಂದಿ? ಏ, ಆ ಮೂಲೆ ಮನೆ ಮಹಾದೇವಿ, ಆ ಸುಶೀಲಿ ಅದರಲ್ಲೇ, ಹ್ಞೂ, ಅವ್ರ ಹತ್ರ ಇಸ್ಕೊಂಬಂದಿ. ಏ, ಯಾಕೆಂತ್ರು ಮೂಲೆ ಮನೆ ಮಹಾದೇವಿ ಅದಳಲ್ಲ, ಏ, ಒಂದಿಟ್ಟು ಒತ್ತ ಮಿಷಿನ್ ಕೊಡೆ ಅಂದದ್ಕೆ ಹೆಂಗಾಡಿದ್ಲು ಕಣೆ ಕೊಡಕ್ಕೆ. ಏ, ಇಲ್ ಕಣಜ್ಜಿ, ಅದಾಗೋಗೈತಿ ಇದಾಗೋಗೈತಿ, ಸರಿ ಇಲ್ಲದು ಒತ್ತಕ್ ಬರಲ್ಲ ಅಂದ್ಲು. ಹೆಂಗ ತಂಬರವ ಅದ್ರಾಗೆ ಹೆಂಗ ಒತ್ತುತ್ತೀನಿ ಅಂತ ಕೇಳಿ ಇಸ್ಕೊಂಬಂದಿ. ನೋಡು, ಇಸ್ಕೊಂಬಂದು ನೀ ಎಂತ ಚಂದಾಗಿ ಒತ್ತಕ್ ಬರ್ತತಿ. ಒಂದೀಟು ಕೊಡಕ್ಕೆ ಹೆಂಗ ಆಡ್ತಾರ ನೋಡಿ ಹಿಂದೆ ಮುಂದೆ.
ಏ ಹಂಗೆ ಕಣಜ್ಜಿ, ಮತ್ತೆ ಕಂಡರ್ ಮನೆಗೆ ಏನಾರು ಕೇಳಕ್ ಹೋದ್ರೆ ಹಂಗೆ ಎಲ್ಲೆಲ್ಲ ಹಾಳು ಮಾಡಿರ್ತಾರ, ಎಲ್ಲ ಉಪಯೋಗಿಸ್ಕೊಂಡು ಅಂತಂದೇಳಿ ಯಾವಳು ಕೊಡಲ್ಲ. ನಾವು ಒಂದೊಂದ ಮನೆಗಳಾಗೆ ತಂದು ಇಟ್ಕೋಬೇಕು. ಹಿಂಗೆ ಎಷ್ಟಂತ ಏನು ಕಂಡರ್ ಮನೆಗೆ ಇಸ್ಕೊಂಡ್ ಮಾಡಕ್ ಹೋಗ್ತೀವಳು. ಈಗಂತ್ರು ಯಾವಳು ಕೊಡಲ್ಲ. ಒಂದಿಟ್ಟು ಕೊಡ್ರಿ, ಹಿಂಗೆ ಒತ್ತು ಕೊಡ್ತೀವಿ ಅಂದ್ರೂ ಏ ಇಲ್ಲವ ಅದೇ ಆಗೈತಿ ಇದಾಗೈತಿ ಅಂತ ಸುಳ್ಳು ಹೇಳ್ತಾರೆ. ಇಟ್ಕೊಂಡುನು ಇಲ್ಲ ಅಂತ ಹೇಳ್ತಾರೆ. ಏ ನಮ್ಮ ಮನೆಗೆಲ್ಲ ತರ್ತೀಯ ಮೆಷೀನು ಒತ್ತದು, ಏ ನಮ್ಮ ಮನೆಗಿಲ್ಲಪ್ಪ, ನಾವು ಇನ್ನೊಬ್ರ ಮನೆಗೆ ಇಸ್ಕೊಂಬಂದು ಒತ್ಕೊಂಡಿದ್ವಿ ಅಂತ ಸುಳ್ಳು ಹೇಳ್ತಾರೆ. ಇಟ್ಕೊಂಡು ಕೊಡ್ ಯಾರು ಕೊಡೋದ ಕತಿ ಅಂತ ಹೇಳ್ಬಿಟ್ಟು ಹಿಂಗೆ ಅದಕ್ಕೆ ಹೇಳೋದು, ನಾವು ಅಂತಂದು ಇಟ್ಕೋಬೇಕು ಅಂತಂದು. ಯೋನ್ ತಗ ಇವಾಗ ಇಸ್ಕೊಂಬಂದಿದೀವಿ ಒತ್ಕೆ ನಾನು. ಮುಂದಿನ ಸತಿಗೆ ಹೊಸ ತಗಂದ್ರ ಆಕತಿ. ನಾವ್ ಯಾರನ್ನೇನ್ ಕೇಳೋದ್ ಬ್ಯಾಡ. ಹ್ಞೂ ಕಣಜ್ಜಿ, ತಗಂದ್ ಇಟ್ಕೋಬೇಕು. ಇನ್ನೊಬ್ರು ಕೇಳಿ ಅವ್ರ ಹತ್ರ ಮಕ್ಳು ಕೊಡ್ದಂಗಿಲ್ಲ ಅಂತ ಅನ್ಸ್ಕೊಳದ್ಕಿನ ಸುಮ್ಮನೆ ನಾವೇ ತಂದು ಇಟ್ಕೊಳೋದು ಒಳ್ಳೇದು. ನಾನು ತಗೊಂಬನ ಅಂತ ಇದೀನಿ. ನನ್ನ ಹತ್ರನೂ ಓದ್ತದಿಲ್ಲ, ನಾನು ಒಂದ್ ತಗನನ ಅಂತ ಇದೀನಿ. ಹ್ಞೂ ತಗ ತಗ ಒಳ್ಳೇದೇ. ಅವ್ರವ್ರ ಮನೆ ಬದುಕು ಮಾಡ್ಕೊಳಕ್ಕೆ ಅವ್ರವ್ರ ಮನೆಗೆ ವಸ್ತುಗಳಿದ್ರೆ ಚೆನ್ನಾಗಿ. ಇನ್ನೊಬ್ರು ಕೇಳಕ್ ಹೋದ್ರೆ ಯಾವಳು ಕೊಡಲ್ಲ, ಸುಮ್ಮನೆ ಇಲ್ಲ ಅಂತ ಅನ್ಸ್ಕೊಂಬರಂಗಾಕತಿ. ಅದಕ್ಕೆ ಮತ್ತೆ ನಾನು ಈಗ ಯಾರನ್ನು ಕೇಳಕ್ ಹೋಗಲ್ಲ. ಒಂದು ಹೊಸದೇ ಒಂದ್ ಎರಡು ತಗೊಂಬಂದು ಇಟ್ಕೊಂಡ್ಬಿಡ್ತೀನಿ. ಅದ್ರಾಗೆ ಓದ್ಕೊಂತೀನಿ. ಈಗ ಯಾರನ್ನ ಕೇಳಿ ಇಲ್ಲ ಅಂತ ಅನ್ಸ್ಕೆ ನಾನು ಹೇಳು. ಈಗ ಯಾರು ಯಾರನ್ನು ಕೇಳಕ್ ಹೋಗಲ್ಲ ಬಿಡಿ. ಎಲ್ಲರೂ ಅವ್ರವ್ರ ಮನೆಗೆ ಎಲ್ಲ ಥರದನ್ನು ತಗೊಂಡು ಇಟ್ಕೊಂಡ್ಬಿಡ್ತಾರೆ ವಸ್ತುಗಳನ್ನ. ಈಗ ಯಾರು ಯಾರನ್ನು ಕೇಳಕ್ಕೂ ಹೋಗಲ್ಲ. ಹ್ಞೂ ಅದೇನೋ ಸರಿ ಬಿಡು. ನೋಡಿದ್ರಲ್ಲ ಗೆಳೆಯರೇ, ನಾವ್ ಹಿಂಗೆ ಹಬ್ಬಗಳಿಗೆ ಹಪ್ಪಳ ಒತ್ತಕರ ಹಿಂಗೆ ಅಕ್ಕಪಕ್ಕದವರೆಲ್ಲ ಸೇರಿ ಹೆಂಗೆ ಮಾತಾಡ್ಕೊಂತ ಹಪ್ಪಳ ಒತ್ತುತ್ತೀವಿ ಅಂತ ಹೇಳಿ, ನಿಮ್ಮೂರಲ್ಲೂ ಹಿಂಗೆ ಅಕ್ಕಪಕ್ಕದವರೆಲ್ಲ ಸೇರಿ ಹಿಂಗೆ ಮಾತಾಡ್ಕೊಂತ ಹಪ್ಪಳ ಒತ್ತುತ್ತೀರಾ? ಹಂಗೆ ಏನಾರ ಮಾಡಿದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.